ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಆಗರ ಬನ್ನಿಹಟ್ಟಿ ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ವಸ್ತು ಪ್ರದರ್ಶನಕ್ಕೆ ಕ್ಷೇತ್ರ ಸಮನ್ವಯ ಅಧಿಕಾರಿ ಡಾ ಶಂಕರಪ್ಪ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಸ್ವತಃ ವಿದ್ಯಾರ್ಥಿಗಳೇ ಶಿಕ್ಷಕರ ಮಾರ್ಗದರ್ಶನದಿಂದ ಅತ್ಯುತ್ತಮವಾಗಿ ವಸ್ತು ಪ್ರದರ್ಶನಕ್ಕೆ ಸಜ್ಜಾಗಿದ್ದಾರೆ. ವಿಶೇಷವಾಗಿ ಸೌರಮಂಡಲ, ಭೂಮಿಗೆ ಸಂಬಂಧಿಸಿದ ಹಾಗೂ ಮನುಷ್ಯರ ಬಿಡಿಭಾಗಗಳು, ಪರಿಸರಕ್ಕೆ ಸಂಬಂಧಿಸಿದಂತೆ ಮುಂತಾದ ವಸ್ತು ಪ್ರದರ್ಶನ ಆಯೋಜಿಸಿದ್ದು, ವಿದ್ಯಾರ್ಥಿಗಳು ಉತ್ತಮ ಪ್ರದರ್ಶನ ಮಾಡಿದ್ದಾರೆ ಅಂತ ತಿಳಿಸಿದರು. ಕಾರ್ಯಕ್ರಮವು ಸಂಪನ್ಮೂಲ ಶಿಕ್ಷಕರಾದ ಮೌನೇಶಾಚಾರ್, ನಾಗರಾಜ್, ಸಿಬ್ಬಾತುಲ್ಲಾ, ಆಶಿಫ್, ಜಮಾಲ್, ಮುಖ್ಯ ಶಿಕ್ಷಕರಾದ ಸೈಯದ್ ಇಲಿಯಾಸ್ ಅಹಮದ್, ವಿಜ್ಞಾನ ಶಿಕ್ಷಕಿ ಶಾಹಿನ್ ಮತ್ತು ಎಲ್ಲಾ ಶಿಕ್ಷಕರ ಸಹಕಾರ ಮತ್ತು ಶ್ರಮದಿಂದ ಜರುಗಿತು. ಜತೆಗೆ ಮಕ್ಕಳ ಪೋಷಕರು ಹಾಗೂ ಎಸ್ಡಿಎಂಸಿ ರವರ ಸಹಕಾರದೊಂದಿಗೆ ಇಲಾಖಾ ಅಧಿಕಾರಿಗಳ ಮಾರ್ಗದರ್ಶನ ಪಡೆದುಕೊಂಡು ಮಕ್ಕಳಲ್ಲಿ ಉತ್ತಮ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನಂತರ 7ನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಜಯಪ್ಪ ಮಾತನಾಡಿ, ಶಾಲೆಯ ಶಿಕ್ಷಕರ ಶ್ರಮ, ಪೋಷಕರ ಸಹಕಾರದ ಬಗ್ಗೆ ಹಾಗೂ ಈ ಶಾಲೆ ಒಂದು ಮಾದರಿ ಶಾಲೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಿಆರ್ಪಿಗಳಾದ ಸಿಬ್ಗತ್ ಉಲ್ಲಾ, ಆಸಿಫ್ ಉಲ್ಲಾ, ಬಿಆರ್ಪಿಗಳಾದ ಜಮೀರ್ ಅಹಮದ್, ಶಿಕ್ಷಣ ಸಂಯೋಜಕರಾದ ಹಬೀಬುರ್ ರೆಹಮಾನ್, ನಿವೃತ್ತ ಪ್ರಾಂಶುಪಾಲರಾದ ಅಫ್ರೋಜ್ ಅಲಿ, ನಿವೃತ್ತ ಆಂಗ್ಲ ಉಪನ್ಯಾಸಕರಾದ ಉಬೇದು ರೆಹಮಾನ್, ಜೂನಿಯರ್ ಕಾಲೇಜ್ ಉಪಪ್ರಾಂಶುಪಾಲರಾದ ಲೋಹಿತ್ ಅಶ್ವಾಸ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಚಿತೇಶ್ ಆರ್, ಭಾರತ್ ಮೆಡಿಕಲ್ ಮಾಲೀಕರಾದ ಜಫ್ರುಲ್ಲಾ ಖಾನ್ ಭಾಗಿಯಾಗಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ನಮಸ್ಕಾರ. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಬನ್ನೇಟಿ ಶಾಲೆಯಲ್ಲಿ ಇವತ್ತು ನಾವು ಶಾಲಾ ಸಂದರ್ಶನವನ್ನು ಮಾಡಿದ್ದೀವಿ. ಇವತ್ತು ವಿಶೇಷವಾಗಿ what is science, ಸೈನ್ಸಿನ ಎಕ್ಸಿಬಿಷನನ್ನು ಇಲ್ಲಿ ಮಕ್ಕಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಉರ್ದು ಶಾಲೆಯ ಮಕ್ಕಳು, ಅದರಲ್ಲೂ ಇಂಗ್ಲೀಷ್ನಲ್ಲಿ ಎಲ್ಲ ಪರಿಸರದ ಬಗ್ಗೆ, ಸೈನ್ಸಿನ ಎಲ್ಲ ಸೌರಮಂಡಲ ಇರ್ಬೋದು, ಬೇರೆ ಬೇರೆ TV ಇರ್ಬೋದು, ಎಲ್ಲ ವಿಚಾರದ ಬಗ್ಗೆ ಅವರು ಮಕ್ಕಳು ಅದ್ಭುತವಾಗಿ ಮಾಡಿದ್ದಾರೆ. ಆ ಅದ್ಭುತ ಪ್ರತಿಭೆಗಳನ್ನು ನಮ್ಮ ಇಲಿಯಾಸ್ ಮುಖ್ಯ ಶಿಕ್ಷಕರು ಮತ್ತು ಈ ಶಾಲೆಯ ಎಲ್ಲ ಶಿಕ್ಷಕರು ಆ ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟು ಬಹಳಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ BRC ಕೇಂದ್ರದ ಎಲ್ಲ CRP ಮಿತ್ರರು ಮತ್ತು ನಾಗರಾಜು ಮತ್ತು ಜಮೀಲ್ ಅಹಮದ್.
ಇವತ್ತು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಆಗರಬನ್ನಿಹಟ್ಟಿ ಚನ್ನಗಿರಿ ತಾಲೂಕಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ಏರ್ಪಡಿಸಿದ್ದು, ಇದು ವಿಶೇಷವಾಗಿ ವಿಶಿಷ್ಟವಾಗಿ ಈ ಕಾರ್ಯಕ್ರಮಕ್ಕೆ ಮಕ್ಕಳು ಬಹಳ ಆಸಕ್ತಿಯಿಂದ ಭಾಗವಹಿಸಿ ಉತ್ತಮ ರೀತಿಯಲ್ಲಿ ತಮ್ಮ ವಸ್ತುಗಳ ಪ್ರದರ್ಶನವನ್ನು ನೀಡಿರುತ್ತಾರೆ. ಇದಕ್ಕೆ ಸಹಕಾರ ನೀಡಿರುವಂತಹ ನಮ್ಮ ಶಾಲೆಯ ಶಾಹೀನ್ ಮತ್ತು ಇತರೆ 7 ಜನ ಶಿಕ್ಷಕರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರ ಮಾರ್ಗದರ್ಶನ ಬಹಳ ಉತ್ತಮ ರೀತಿಯಲ್ಲಿದೆ ಮತ್ತು ಪೋಷಕರು ಸಹ ಉತ್ತಮ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದ್ದು ಮುಂಬರುವ ದಿನಗಳಲ್ಲಿ ಈ ಮಕ್ಕಳು ಒಂಥರ ವಿಜ್ಞಾನ ರೀತಿಯಲ್ಲಿ ಬೆಳಿಬೇಕು, ಒಳ್ಳೆ.
ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಅಗರಬನಹಟ್ಟಿಯಲ್ಲಿ ನಾವು BRC Shankarappa sir ಅವರ ಸಮೇತ ವಿಜ್ಞಾನ ವಸ್ತು ಪ್ರದರ್ಶನದ ವೀಕ್ಷಣೆಗಾಗಿ ಭೇಟಿ ನೀಡಿದಾಗ ಮಕ್ಕಳು ಅದ್ಭುತವಾಗಿ ನಮ್ಮ ಈ ಒಂದು ಮಟ್ಟದಲ್ಲಿ ಕಲಿಕಾ ಉಪಕರಣಗಳನ್ನು ತಯಾರು ಮಾಡುವುದರ ಮೂಲಕ ವಿವಿಧ ರೀತಿಯ ವಿಜ್ಞಾನ ಕಲಿಕೆಗಳನ್ನು ಮತ್ತು ಉಪಕರಣಗಳನ್ನು ತಯಾರಿಸುವುದರ ಮೂಲಕ ಅವುಗಳ ಹಿನ್ನೆಲೆಯನ್ನು ಬಹಳ ಅಚ್ಚುಕಟ್ಟಾಗಿ ನಮಗೆ ಈ ಮಾಹಿತಿಯನ್ನು ನೀಡಿದ್ದಾರೆ. ಈಗಾಗಲೇ ನಮ್ಗೆ ಗೊತ್ತಿರುವ ಹಾಗೆ ಇಂದಿನ ಮಕ್ಕಳು ಒಂದು ವೈಜ್ಞಾನಿಕ ಯುಗದಲ್ಲಿ ಬೆಳೆಯುವಂತಹ ಮಕ್ಕಳಾಗಿರುವುದರಿಂದ ವೈಜ್ಞಾನಿಕ ಮನೋಭಾವನೆಯನ್ನು ಈಗಲಿಂದಲೇ ನಮ್ಮ ಹಿರಿಯ ಪ್ರಾಥಮಿಕ ಅಥವಾ ಪ್ರೌಢಶಾಲೆಗಳಲ್ಲಿ ಮಕ್ಕಳಿಗೆ ಈ ಒಂದು ವಿಜ್ಞಾನದ ಉಪಯೋಗವನ್ನು, ವಿಜ್ಞಾನದ ಉಪಕರಣಗಳನ್ನು ತಯಾರು ಮಾಡುವ ಒಂದು.